ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಸಿದ್ದರಾಮಯ್ಯನವರು ಇನ್ನೂ 7 ದಿನಗಳು ನಿಟ್ಟುಸಿರನ್ನ ಬಿಟ್ಟು ನಿರಾಳವಾಗಿರಬಹುದು. ಯಾಕೆಂದರೆ ಹೈಕೋರ್ಟ್ ಮೂಡಾ ಕೇಸನ್ನು 9ನೇ ತಾರೀಕಿಗೆ ಮುಂದೂಡಿದೆ. ಹೀಗೆ ಮುಂದೂಡೋದಕ್ಕೆ ಕಾರಣ ಬಿಲ್ಡಪ್ ಲಾಯರ್ ಅಭಿಷೇಕ್ ಮನು ಸಿಂಘ್ವಿ ಅಂತ ಹೇಳಿಬಿಟ್ಟು ಯಾರಾದರೂ ತಿಳ್ಕೊಬೇಡಿ. ಯಾಕಂದರೆ ಹಾಗಂತ ಏನಾದರೂ ನಾವು ತಿಳಿದುಕೊಂಡ್ರೆ ಸಿಂಘ್ವಿ ಅವರ ಚಾಕಚಕ್ಯತೆ, ಇಲ್ಲಿ ವಾದದ ಪ್ರಭಾವ ಅಷ್ಟರ ಮಟ್ಟಿಗೆ ಇತ್ತು ಅಂತ ಅಂದ್ಕೊಬಿಟ್ರೆ ನಾವು ದಡ್ರಾಗ್ತೇವೆ. ಅದಕ್ಕೋಸ್ಕರ ಹಾಗಂತ ತಿಳ್ಕೊಬೇಡಿ. ರಾಜ್ಯಪಾಲರ ಪರ ವಕೀಲರಾದಂತಹ ಏನು tusharmehta ಅವರಿದ್ದರು, ಇವರು ಸಮಯವನ್ನು ಕೇಳಿರ್ತಕ್ಕಂಥದ್ದು. ಇವರು ಸಮಯವನ್ನು ಕೇಳಿರೋದು ಈ Abhishek Manu Singhvi crorepati lawyer, high profile lawyer, advocate ಅನ್ನೋದು ಇವರ ಬಗ್ಗೆ ಇರ್ತಕ್ಕಂತಹ ಎಲ್ಲ ಮಾಹಿತಿಗಳು. ಬಹಳಷ್ಟು ಜನ ಗೂಗಲ್ನಲ್ಲೂ ಕೂಡ ಸರ್ಚ್ ಮಾಡಿರೋದನ್ನ ನೋಡಿದ್ದೇನೆ. ಇವರು ಎಷ್ಟನ್ನು ತೆಗೆದುಕೊಳ್ತಾರೆ, ಒಂದು ಕೇಸಿಗೆ ಎಷ್ಟು, ಒಂದು ತಿಂಗಳಿಗೆ ಎಷ್ಟು, ಒಂದು ಸಲ ಒಂದು ವಾದವನ್ನು ಮಂಡಿಸೋದಕ್ಕೆ ಎಷ್ಟು ಅಂತ ಹೇಳಿ. ಇನ್ನು ಕಳೆದ 10 ದಿನಗಳ ಹಿಂದೆ ದೆಹಲಿಯಿಂದ ಬೆಂಗಳೂರಿಗೆ ಬಂದು ಸಿದ್ದರಾಮಯ್ಯ ಅವರ ಕೇಸನ್ನು ತಗೊಂಡು ವಾದ ಶುರು ಮಾಡಿದ್ರು ಈ ಮನು ಸಿಂಘ್ವಿ. ಅವತ್ತು ಯಾವ ಕರಮತ್ತು ಕೂಡ ತೋರಿಸೋಕೆ ಆಗಲೇ ಇಲ್ಲ ಅಲ್ರಿ. ಈ ಸಿಂಘ್ವಿ ಅವರು ವಾದ ಮಾಡಿದ್ದನ್ನು ನೋಡ್ತಿದ್ದೆ. ಮೂಡ ಹಗರಣವೇ ಕಾಲ್ಪನಿಕ, ಇಡೀ ಹಗರಣ ಕಲ್ಪಿಸಿಕೊಂಡು ಕತೆ ಸೃಷ್ಟಿಸಿಕೊಂಡು ಅದರಲ್ಲೇ ಸಿದ್ದರಾಮಯ್ಯ ಅನ್ನೋ ಪಾತ್ರವನ್ನು ಸೃಷ್ಟಿಸಿದ್ದಾರೆ ಅಂತ ಹೇಳ್ತಾರೆ. ಇನ್ನು prosecution ಪರ್ಮಿಷನ್ ರದ್ದು ಮಾಡಬೇಕು ಅಂತ ಕೇಳ್ತಾರೆ. ಎಂಥ ವಾದ ಇದು ನೋಡಿದ್ರ? ಸದ್ಯ ಸಿಂಘ್ವಿ ಅವರು ಮೂಡಾನೇ ಕಾಲ್ಪನಿಕ, ಅಲ್ಲಿ ಸೈಟ್ ಇರೋದೇ ಕಾಲ್ಪನಿಕ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇರೋದು ಕೂಡ ಕಾಲ್ಪನಿಕ ಅಂತ ಸದ್ಯಕ್ಕೆ ಹೇಳಿಲ್ಲ. ಹಾಗೇನಾದರೂ ಹೇಳಿದರೆ ಇನ್ನೂ ದೊಡ್ಡ ದೊಡ್ಡ ಈ ಅನುಮಾನಗಳು ಹುಟ್ಕೊಳ್ತಾ ಇತ್ತು. ಮೂಡ ನಿವೇಶನದ ಪೂರ್ತಿ ದಾಖಲೆಗಳು RTI ಮೂಲಕ ಬಹಿರಂಗ ಆಗಿದೆ. ಅದು ರಾಜ್ಯಪಾಲರ ಕೈಲಿ ಕೂಡ ಇದೆ, ಕೋರ್ಟ್ ಟೇಬಲ್ನಲ್ಲೂ ಇದೆ. ಒಟ್ಟು 4,000 ರಿಂದ 5 ಸಾವಿರ ಕೋಟಿಯ ನಿವೇಶನಗಳು ಅಕ್ರಮವಾಗಿ ಹಂಚಿಕೆ ಆಗಿದೆ ಅನ್ನೋ ಆರೋಪ ಇದ್ದೇ ಇದೆ. ಹೀಗಂತ ದಾಖಲೆಗಳು ಕೂಡ ಹೇಳ್ತಾ ಇವೆ. ಹೀಗಿರುವಾಗ ಇದು ಕಾಲ್ಪನಿಕ ಅಂತ ಹೇಗೆ ಹೇಳ್ತಾರೋ ನನಗೆ ಗೊತ್ತಿಲ್ಲ. ಇನ್ನು ಸಿದ್ದರಾಮಯ್ಯ ಅವರ ವಿಚಾರ. ಇಲ್ಲಿ ಸಿದ್ದರಾಮಯ್ಯ ಅವರ ಪತ್ನಿ ಹೆಸರಲ್ಲಿ ಬದಲಿ ನಿವೇಶನ ಪಡೆದಿರೋದಕ್ಕೆ ಪೂರ್ತಿ ದಾಖಲೆಗಳಿವೆ. 14 ಸೈಟುಗಳು ಸಿಕ್ಕಿರೋದನ್ನು ಖುದ್ದು ಸಿದ್ದರಾಮಯ್ಯ ಅವರೇ ಒಪ್ಕೊಂಡಿದ್ದಾರೆ. ಹೀಗಿದ್ದಾಗ ಕಾಲ್ಪನಿಕ ಹೇಗೆ ಗೊತ್ತಿಲ್ಲ. 3 ಎಕರೆ ಜಮೀನಿನ ಬದಲಿಗೆ 14 ಸೈಟ್ ಕೇಳಿರೋದು, ಸಿದ್ದರಾಮಯ್ಯ ಪತ್ನಿ ಕೇಳಿರೋ ಹಾಗೆ ವಿಜಯನಗರದಲ್ಲಿ ಕೊಟ್ಟಿರೋದು ಪೇಪರ್ಗಳಲ್ಲಿ ರೆಕಾರ್ಡ್ ಇದೆ. ಹಾಗಾದರೆ ಇದು ಹೇಗೆ ಕಾಲ್ಪನಿಕ? ಅದು ಕೂಡ ನನಗೆ ಗೊತ್ತಿಲ್ಲ. ಅದನ್ನು ಸಿಂಘ್ವಿ ಅವರೇ ಹೇಳಬೇಕು. ಇನ್ನು ವೈಟನರ್ ಪ್ರಕರಣಕ್ಕಿಂತ ದೊಡ್ಡ ಪ್ರೂಫ್ ಬೇಕಾ ಈ ಪ್ರಕರಣದಲ್ಲಿ? ಅದರಲ್ಲಿ ಪಾರ್ವತಿ ಅವರು ಬದಲಿ ನಿವೇಶನ ಕೇಳಿರೋದಕ್ಕೆ ಸಾಕ್ಷಿ ಇದೆ. ಸಿದ್ದರಾಮಯ್ಯನವರೇ ಈ ವಿಷಯವನ್ನು ಒಂದಾದ ಮೇಲೆ ಒಂದರಂತೆ ಹೇಳಿಕೊಂಡಿದ್ದಾರೆ. ಕೆಲವೊಂದು ವಿಷಯಗಳಲ್ಲಿ ಸ್ವಲ್ಪ ಜಾಸ್ತಿ ಬುದ್ಧಿವಂತಿಕೆ, ಅಂದರೆ ಅತಿ ಬುದ್ಧಿವಂತಿಕೆಯನ್ನು ತೋರಿಸೋಕೆ ಅಂತ ಹೋಗಿ ಸಿದ್ದರಾಮಯ್ಯನವರೇ ಬಿಟ್ಟುಕೊಟ್ಬಿಟ್ಟಿದ್ದಾರೆ.
ಇವೆಲ್ಲ ಕಾಲ್ಪನಿಕ ಅಂತಿದ್ದಾರಲ್ಲ ಈ ಸಿಂಘ್ವಿ ಅವರು, ಇವರು ಹೈ ಪ್ರೊಫೈಲ್ ಲಾಯರ್ ಅನ್ನೋದು ನಿಜಾನ ಅಂತ ಬಹಳಷ್ಟು ಜನರಿಗೆ ಅನುಮಾನ ಕೂಡ ಬರ್ತಾ ಇದೆ. ಅಭಿಷೇಕ್ ಸಿಂಘ್ವಿ ಅವರು ಹೇಳ್ತಿರೋದು ಹೇಗಿದೆ ಅಂದರೆ, ದರ್ಶನ್ ಕೈಯಲ್ಲಿ ಕಾಫಿ ಕಪ್ ಇದ್ದಿದ್ದು ನಿಜ, ಅಲ್ಲಿ ಅದನ್ನು AI ಸೃಷ್ಟಿ ಅಂತ ಹೇಳಿ ನಿರ್ದೇಶಕ ನಂದಕಿಶೋರ್ ಹೇಳಿದ ಹಾಗೆ ಇದೆ. ಅಭಿಷೇಕ್ ಮನು ಸಿಂಘ್ವಿ ಅವರ ವಾದ ಹೇಗಿದೆ ಅಂದರೆ, ಕಾಗೆ ಬಣ್ಣ ಕಪ್ಪು ಅನ್ನೋದು ಕಾಲ್ಪನಿಕ, ಕಾಗೆಯ ನಿಜವಾದ ಬಣ್ಣ ಬಿಳಿ ಅನ್ನೋ ಒಂದು ವಾದವನ್ನು ಮಾಡೋ ಥರ ಕಾಣಿಸ್ತಿತ್ತು. ಇದು ಕಾಲ್ಪನಿಕ ಅಂತ ಹೇಳಿದ್ದಕ್ಕೆ ನ್ಯಾಯಪೀಠ ಇವರನ್ನು ತರಾಟೆಗೆ ತಗೊಂಡಿಲ್ಲ ಅನ್ನೋದೇ ನನಗಿಲ್ಲಿರ್ತಕ್ಕಂಥ ಸ್ವಲ್ಪ ದೊಡ್ಡ ಆಶ್ಚರ್ಯ. ಇದಾದ ನಂತರ ಕೂಡ ಸಿಂಘ್ವಿ ಅವರು ತಮ್ಮ ಉದ್ದಟತನವನ್ನು ಮತ್ತು ಮೂರ್ಖತನದ ಪ್ರದರ್ಶನವನ್ನು ಮಾಡ್ತಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಸುಳ್ಳು ದೂರನ್ನು ನೀಡೋ ಮೂಲಕ ದೂರುದಾರರು ರಾಜ್ಯಪಾಲರು ಮತ್ತು ನ್ಯಾಯಾಲಯದ ಸಮಯವನ್ನು ವ್ಯರ್ಥ ಮಾಡಿದ್ದಾರಂತೆ. ಹೀಗಂತ ಕೂಡ ಹೇಳಿದ್ದು ಇದೇ ಅಭಿಷೇಕ್ ಮನು ಸಿಂಘ್ವಿ. ಹೀಗಾಗಿ ದೂರು ಕೊಟ್ಟವರಿಗೆ ದಂಡ ವಿಧಿಸಬೇಕು ಅಂತ ಕೇಳ್ತಾರೆ. ಇದನ್ನು ಕೂಡ ಅವರೇ ಹೇಳಿದರು. ಇನ್ನು ಮುಖ್ಯಮಂತ್ರಿಗಳ ವಿರುದ್ಧ ಈ ರೀತಿ ಆರೋಪ ಮಾಡೋದೇ ತಪ್ಪು ಅಂತ ಹೇಳ್ತಾರೆ. ಗೊತ್ತಿಲ್ಲ ರೀ ಇವರು ಎಲ್ಲಿದ್ದಾರೆ ಅಂತ ಹೇಳಿಬಿಟ್ಟು. ಕಾನೂನಿನಲ್ಲಿ ಈ ರೀತಿ ಅವಕಾಶ ಇಲ್ಲ, ಹೀಗಾಗಿ ಕಂಪ್ಲೇಂಟ್ ಕೊಟ್ಟವರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು. ಇದು ಯಾರದ್ದೋ ವಾದ ಅಲ್ಲ. ಈಗ ನಮ್ಮ ಸಿದ್ದರಾಮಯ್ಯನವರ ಪರವಾಗಿ ಏನು ವಾದವನ್ನು ಮಂಡಿಸೋದಕ್ಕೆ ಬಂದಿದ್ದಾರೆ ಈ ಅಭಿಷೇಕ್ ಮನು ಸಿಂಘ್ವಿ ಅವರ ವಾದ. ಇನ್ನು ಮುಂದುವರೆದು ಅಭಿಷೇಕ್ ಮನು ಸಿಂಘ್ವಿ ಅವರು ಹೇಳೋದನ್ನು ಹೇಳ್ತೀನಿ. ಆದರೆ ಅದಕ್ಕೂ ಮುಂಚೆ ನನಗೆ ಒಂದು ಗೊತ್ತಾಗಲಿಲ್ಲ, ಅಭಿಷೇಕ್ ಮನು ಸಿಂಘ್ವಿ ಅವರು ಅಪ್ಪಿತಪ್ಪಿ ಉತ್ತರ ಕೊರಿಯಾದಲ್ಲಿದ್ದಾರಾ, ಇಲ್ಲ ಚೈನಾದಲ್ಲಿದ್ದಾರಾ, ಇಲ್ಲ ಭಾರತದಲ್ಲೇ ಇದ್ದಾರಾ ಅನ್ನೋದು ಕೂಡ ಒಂದು ಕಡೆ ಅನುಮಾನವನ್ನು ಹುಟ್ಟಾಕುತ್ತೆ. ಇಲ್ಲಿರೋದು ಪ್ರಜಾಪ್ರಭುತ್ವ ಅನ್ನೋದು ಸಿಂಘ್ವಿ ಅವರಿಗೆ ಕೂಡ ಗೊತ್ತಲ್ವಾ? ಹಾಗಿದ್ರೂ ಯಾಕೆ ಈ ರೀತಿ ಮಾತಾಡಿದರು ಅದು ನನಗೆ ಗೊತ್ತಿಲ್ಲ. ಮುಖ್ಯಮಂತ್ರಿಗಳ ವಿರುದ್ಧ ಯಾರು ಧ್ವನಿ ಎತ್ತಬಾರದು ಅನ್ನೋದಕ್ಕೆ ಮುಖ್ಯಮಂತ್ರಿ ಪ್ರಶ್ನಾತೀತರ. ಇದು ಭಾರತದ ಪ್ರಜಾಪ್ರಭುತ್ವ, ಭಾರತದ ಕಾನೂನು ಏನೆಲ್ಲ ಅವಕಾಶಗಳನ್ನ ಕೊಟ್ಟಿದೆ ಅನ್ನೋದನ್ನು ಎಲ್ಲೋ ಮರೆತು ಹೋಗಿದ್ದಾರಾ ಸಿಂಘ್ವಿ ಅವರು ಗೊತ್ತಿಲ್ಲ. ಇಷ್ಟಕ್ಕೂ TJ Abraham ಆಗಲಿ, ಸ್ನೇಹಮಯಿ ಕೃಷ್ಣ ಆಗಲಿ ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿಲ್ಲ, FIR ಹಾಕಿಸಿಲ್ಲ. ಎಲ್ಲ ನಿಯಮದ ಪ್ರಕಾರ ನಡೆದಿದೆ. ಜನಪ್ರತಿನಿಧಿಗಳ ಕೋರ್ಟ್ಗೆ ಈ ಕೇಸ್ ಹೋಗಿದೆ. prosecution ಗೆ ಅನುಮತಿ ಕೊಡಿ ಅಂತ ರಾಜ್ಯಪಾಲರ ಹತ್ರನೇ ಮನವಿ ಸಲ್ಲಿಸಿದ್ದಾರೆ. ಇವೆಲ್ಲವೂ ಸಂವಿಧಾನ ಮತ್ತು ಕಾನೂನು ಸಾಮಾನ್ಯರಿಗೆ ನೀಡಿರೋ ಹಕ್ಕು ತಾನೇ. ರೈಟ್ ಟು ಇನ್ಫಾರ್ಮೇಷನ್ ಅಂತ ಇರೋದು ಯಾಕೆ ಅಂತ ಪಾಪ ಸಿಂಘ್ವಿ ಅವ್ರಿಗೆ ಗೊತ್ತಿಲ್ಲ ಅನ್ನೋ ರೀತಿ ವಾದ ಮಾಡ್ತಾ ಇದ್ದಾರೆ. ಈ ಸಿಂಘ್ವಿ ಅವರು ಮಾಡಿದ ವಾದ ಚಿಕ್ಕ ಮಕ್ಕಳ ಬಾಲಿಶದ ಥರ ನನಗೆ ಕಾಣಿಸ್ತಾ ಇತ್ತು. ಘನ ನ್ಯಾಯಾಲಯ ಸಿಂಘ್ವಿ ಅವರ ವಾದವನ್ನು ಗಮನ ಇಟ್ಟು ಕೇಳಿಸಿಕೊಂಡಿದೆ. ನ್ಯಾಯಮೂರ್ತಿಗಳಿಗೆ ಇವರ ಮಾತನ್ನು ಕೇಳಿ ಅಲ್ಲಲ್ಲಿ ನಗು ಕೂಡ ಬರ್ತಿತ್ತು. ಆ ನಗು ಬಂದಿದ್ದನ್ನು ಕೂಡ ನಾವು ಗಮನಿಸಿದ್ದೇವೆ ಎಲ್ಲರೂ ಕೂಡ. ಇದ್ಯಾವುದಕ್ಕೂ ನ್ಯಾಯಪೀಠ ಸದ್ಯಕ್ಕೆ ಪ್ರತಿಕ್ರಿಯೆಯನ್ನು ನೀಡಿಲ್ಲ. 9ನೇ ತಾರೀಕು ಇನ್ನಷ್ಟು ದಾಖಲೆಯನ್ನು ತೆಗೆದುಕೊಂಡು ಏನು tusharmehta ಅವರಿದ್ದಾರೆ, ಅವರು ಕೋರ್ಟಿಗೆ ಹಾಜರಾಗ್ತಾರೆ. ಭವಿಷ್ಯ ಈ ಸಿಂಘ್ವಿ ಅವರ ಮೂರ್ಖತನದ ವಾದ ನ್ಯಾಯಪೀಠಕ್ಕೆ ಆ ದಿನ ಪ್ರತಿಕ್ರಿಯೆ ನೀಡುತ್ತೆ. ಸಿಂಘ್ವಿ ಅವರು ಇದನ್ನು ಕಾಲ್ಪನಿಕ ಅಂದ ಕೂಡಲೇ ನ್ಯಾಯಪೀಠ ನೀವು ಹೇಳ್ತಿರೋದು ಸರಿ ಸರಿ ಅಂತ ಒಪ್ಕೊಳ್ಳುತ್ತಾ ಇಲ್ಲ. ಅವರ ಮುಂದೆನೇ ಮೂಡ ಪೇಪರ್ಸ್ ಇರುವಾಗ ಕಾಲ್ಪನಿಕ ಅಂತ ಹೇಗೆ ಹೇಳ್ತಾರೆ? ಇನ್ನು ದೂರುದಾರರ ಕಂಪ್ಲೇಂಟ್ಗಳನ್ನು ಡಿಸ್ಮಿಸ್ ಮಾಡೋ ಹಾಗಿದ್ದಿದ್ರೆ ಯಾವಾಗಲೂ ಮಾಡ್ತಿದ್ರು. ಅದಕ್ಕೆ ಅಭಿಷೇಕ್ ಮನು ಸಿಂಘ್ವಿ ದೆಹಲಿಯಿಂದ ಬೆಂಗಳೂರಿಗೆ ಬಂದು ಹೇಳಬೇಕಾಗಿತ್ತಾ? ಅದು ಗೊತ್ತಿಲ್ಲ ನನಗೆ. ಅದನ್ನು ಅಭಿಷೇಕ್ ಮನು ಸಿಂಘ್ವಿ ಅವರೇ ಹೇಳಬೇಕು. ಇನ್ನು ಸಿಂಘ್ವಿ ಹೇಳ್ತಾರೆ ರಾಜ್ಯಪಾಲರ ಸಮಯ ವ್ಯರ್ಥ ಆಗಿದೆ ಅಂತ. ಇದನ್ನು ಹೇಳೋದಕ್ಕೆ ಅಭಿಷೇಕ್ ಮನು ಸಿಂಘ್ವಿ ಯಾರು ಗೊತ್ತಿಲ್ಲ ನನಗೆ. ಅದನ್ನು ಹೇಳಬೇಕಾಗಿರೋದು tusharmehta ಇಲ್ಲ ರಾಜ್ಯಪಾಲರು ಇದನ್ನು ಹೇಳಬೇಕು, ನನ್ನ ಸಮಯ ವ್ಯರ್ಥ ಆಗಿದೆ ಅಂತ ಹೇಳಿಬಿಟ್ಟು. ಇನ್ನು ನ್ಯಾಯಪೀಠದ ಸಮಯದ ಬಗ್ಗೆ ಮಾತಾಡ್ತಾರೆ. ಅದನ್ನು ಹೇಳಬೇಕಾಗಿರೋದು ಕೂಡ ನ್ಯಾಯಪೀಠವೇ ಹೊರತು ಅಭಿಷೇಕ್ ಮನು ಸಿಂಘ್ವಿ ಅಲ್ಲ. ಇಂತಹ ಅಧಿಕ ಪ್ರಸಂಗತನದ ಏನು ವಾದವನ್ನು ನ್ಯಾಯಪೀಠ ಎಂದಿಗೂ ಸಹಿಸೋದಿಲ್ಲ. ಇದಕ್ಕೆಲ್ಲ ಉತ್ತರವನ್ನು ಕೊಡ್ತಾರೆ ಜಸ್ಟಿಸ್ ನಾಗಪ್ರಸನ್ನ ಅವರು. ಅಲ್ಲಿಯವರೆಗೂ ನಮಗೆ ತಾಳ್ಮೆ ಇರಬೇಕು. ಆದರೆ ನನಗೆ ಗೊತ್ತಿಲ್ಲ, ಇಲ್ಲಿ ಮೂಡ ಕೇಸ್ನ ಬಗ್ಗೆ ಮಾತಾಡಿ ಅಂದರೆ ಆ ಕೇಸೇ ಕಾಲ್ಪನಿಕ ಅಂತ ಏನನ್ನು ಹೇಳೋದಕ್ಕೆ ಹೊರಟಿದ್ದಾರೆ ಗೊತ್ತಿಲ್ಲ. ಸಿದ್ದರಾಮಯ್ಯನವರ ಪರವಾಗಿ ವಾದವನ್ನು ಮಾಡಿ ಅಂದರೆ ಬೇರೆ ಎಲ್ಲವನ್ನ ಮಾತನಾಡ್ತಾರೆ. ಆ ಕೇಸಿನ ಬಗ್ಗೆ ಇವರು ವಾದ ಮಾಡಿರೋದು ಕೇವಲ ಕೆಲವೊಂದು ಮಾತುಗಳಷ್ಟೇ. ಅದನ್ನು ಬಿಟ್ಟು ಅದು ಇಲ್ಲವೇ ಇಲ್ಲ ಅನ್ನೋ ರೀತಿ ವಾದವನ್ನು ಮಾಡೋದಕ್ಕೆ ಹೊರಡ್ತಾರೆ. ಇದು ಅಧಿಕ ಪ್ರಸಂಗ ಅನ್ನಿಸ್ಕೊಳ್ಳುತ್ತೆ ಕೆಲವೊಂದು ಸಮಯದಲ್ಲಿ. ಹಾಗಾಗಿ ನಾವು ಕೂಡ ಕಾದು ನೋಡೋಣ ಅಲ್ಲಿವರೆಗೂ 9ನೇ ತಾರೀಕಿನವರೆಗೆ ಏನಾಗುತ್ತೆ ಅಂತ ಹೇಳಿಬಿಟ್ಟು ನೋಡೋಣ. ಅಲ್ಲಿವರೆಗೂ ನೋಡ್ತಾ ಕುಳಿತುಕೊಳ್ಳೋಣ, ಆ ದಿನ ಏನಾಗುತ್ತೆ ಅಂತ ಹೇಳಿಬಿಟ್ಟು ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಅಲ್ಲಿವರೆಗೂ ಧನ್ಯವಾದಗಳು. Thank you very much.